ಕೊರಟಗೆರೆ ತಾಲೂಕಿನ ತೋವಿನಕೆರೆಯಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯಿಂದ ಸುದ್ದಿಗೋಷ್ಠಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target Truth. ನಾನು ನಿಮ್ಮ ಎಂ ಜೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಕೊರಟಗೆರೆ ವತಿಯಿಂದ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದಂದು ಕೊರಟಗೆರೆಯ ಸುಭಾಷ್ ಕಾಲೇಜಿನಲ್ಲಿ ಕಾನೂನು ಅರಿವು ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿರುತ್ತದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಕಾನೂನು ಅರಿವನ್ನು ಮೂಡಿಸಲಿದ್ದಾರೆ. ಬಾಲಕಾರ್ಮಿಕ ಪದ್ಧತಿ, ಬಾಲ್ಯ ವಿವಾಹ, ಡ್ರಗ್ಸ್ ಬಳಕೆ, ಲೈಂಗಿಕ ಕಿರುಕುಳ, ವರದಕ್ಷಿಣೆ ಕಿರುಕುಳ ಇವುಗಳ ಬಗ್ಗೆ ಕಾನೂನು ಸಲಹೆಗಾರರಿಂದ ಮಾಹಿತಿ ನೀಡಲಾಗುವುದು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಶೇಖ್ ಅನ್ಸಾರ್, ಗೌರವಾಧ್ಯಕ್ಷರಾದ ಹನುಮಂತರಾಯಪ್ಪ ಅಡಿ, ಸಂಘಟನಾ ಕಾರ್ಯದರ್ಶಿಯಾದ ಶೇಖ್ ಮೊಹಮ್ಮದ್, ಕುಣಿಗಲ್ ತಾಲ್ಲೂಕು ಅಧ್ಯಕ್ಷರಾದ ಮಂಜುನಾಥ್, ಕೊರಟಗೆರೆ ತಾಲ್ಲೂಕು ಅಧ್ಯಕ್ಷರಾದ ರಘುನಂದನ್ ಟಿಆರ್, ಉಪಾಧ್ಯಕ್ಷರಾದ ಗೋವಿಂದರಾಜು ಆರ್, ಗೌರವಾಧ್ಯಕ್ಷರಾದ ಬಸವರಾಜು ಆರಾಧ್ಯ, ಪ್ರಧಾನ ಕಾರ್ಯದರ್ಶಿಯಾದ ವಿನಯ್ ಶಶಿ, ಕಾರ್ಯದರ್ಶಿಯಾದ ಭೋಜರಾಜು, ಕಾನೂನು ಸಲಹೆಗಾರರಾದ ನವೀನ್ ಕುಮಾರ್, ಸಹ ಕಾರ್ಯದರ್ಶಿಯಾದ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿ ಭರತ್, ಜಂಟಿ ಕಾರ್ಯದರ್ಶಿಯಾದ ಸುದರ್ಶನ್, ಸಂಚಾಲಕರಾದ ಆನಂದ್ ಪ್ರಭು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಇದು target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಘುನಂದನ್ ಅಂತ ಹೇಳಿ, ರಾಷ್ಟ್ರೀಯ ಮಾನವ ಮಾನವ ಹಕ್ಕುಗಳ ತನಿಖಾ ಸಮಿತಿ ಕೊರಟಗೆರೆ ತಾಲೂಕು ಅಧ್ಯಕ್ಷರು. ಈ ಸಮಿತಿ ವತಿಯಿಂದ ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ, ಅಂದರೆ ಫೋರ್ತ್ ಸ್ಯಾಟರ್ಡೆ, ಸೆಕೆಂಡ್ ಸ್ಯಾಟರ್ಡೆ ಅವತ್ತು ಸುಭಾಷ್ ಕಾಲೇಜಿನಲ್ಲಿ ಕಾನೂನು ಅರಿವು ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯ ವ್ಯಕ್ತಿಗಳು, ತಹಸೀಲ್ದಾರ್ ಆಗಿರ್ಬೋದು, ಆರಕ್ಷಕ ಸಿಬ್ಬಂದಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ಹಲವಾರು ಗಣ್ಯರು ಬರ್ತಿದ್ದಾರೆ. ದಯವಿಟ್ಟು ಹೆಚ್ಚಿನ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಬಾಲಕಾರ್ಮಿಕರ ಪದ್ಧತಿ ಆಗಿರ್ಬೋದು, ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ಲೈಂಗಿಕ ಕಿರುಕುಳ ಆಗಿರ್ಬೋದು, ಸೈಬರ್ ಕ್ರೈಮ್ ಅಂದರೆ ಇತ್ತೀಚಿನ ದಿನಗಳಲ್ಲಿ ಮೊಬೈಲಿಂದ ಬಹ ಬಹಳಷ್ಟು ಅನಾಹುತಗಳಾಗ್ತಾ ಇದ್ದಾವೆ, ಮತ್ತು ಸಂಚಾರ ನಿಯಮ ಉಲ್ಲಂಘನೆ, ಡ್ರಗ್ಸ್ ಬಳಕೆ, ಬಾಲ್ಯ ವಿವಾಹ, ಈ ಥರ ಹಲವಾರು ವಿಷಯಗಳನ್ನು ಮಾಹಿತಿಗಳನ್ನು ನಿಮಗೆ ಹೆಚ್ಚಿನದಾಗಿ ತಿಳಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೊರಟಗೆರೆಯಲ್ಲಿ ಸುಭಾಷ್ ಕಾಲೇಜ್ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಕಾನೂನು ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿಯ ಎಲ್ಲ ಸರ್ವ ಸದಸ್ಯರು ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಕೊರಟಗೆರೆಯ ಸುಭಾಷ್ ಕಾಲೇಜಿನ ಕಾಲೇಜಿನಲ್ಲಿ ಕಾನೂನು ಜಾಗೃತಿ ಮತ್ತು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಕ್ಕೆ ತಪ್ಪದೇ ಎಲ್ಲರೂ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ಶೇಖರ್ ಅಂತ ಅಂತ ನ್ಯಾಷನಲ್ ರಾಷ್ಟ್ರೀಯ ಮಾನವ ಹಕ್ಕು ತನಿಖೆ ಸಮಿತಿ ಜಿಲ್ಲಾಧ್ಯಕ್ಷರು. ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಭಾಷ್ ಕಾಲೇಜಲ್ಲಿ ಮಾನವ ಹಕ್ಕು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲರೂ ದಯವಿಟ್ಟು ಇದಕ್ಕೆ ಸಹಕಾರ ಕೊಟ್ಟು ಬರಬೇಕು ಸರ್ವರು.
ನಮಸ್ಕಾರ, ನವೀನ್ ಅಂತ. ಈ ಕಾನೂನು ರಾಷ್ ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿ ಏನಿದೆ, ಇದು ಮಾಡ್ತಾ ಇರ್ತಕ್ಕಂಥ ಕೆಲಸ ಅಂದರೆ ಕಾನೂನಿನ ಅರಿವು ಜನಗಳಿಗೆ ಎಷ್ಟು ಕಡಿಮೆ ಆಗಿದೆ, ಅವ್ರಿಗೆ ಹೆಂಗೆ ಅರಿವು ಇವಾಗ ಮೂಡಿಸ್ಬೇಕು ಅನ್ನೋದನ್ನು ನಿಮಗೆ ಈ ಪ್ರೋಗ್ರಾಮ್ ಒಂದು ವತಿಯಿಂದ ಎಲ್ಲರಿಗೂ ಕಾನೂನಿನ ಅರಿವನ್ನು ತಲುಪಿಸೋದಕ್ಕೋಸ್ಕರ ಯಾವ್ಯಾವ ಅಧಿಕಾರಿಗಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ, ನಾವು ಇವಾಗ ನಮ್ಮ ಲೈಫಲ್ಲಿ ಎಷ್ಟೋ ಕಾನೂನಿನ ಬಗ್ಗೆ ಅರಿವಿಲ್ದಲೆ ಬೇರೆ ಕಡೆಯಿಂದ ತಪ್ಪಾಗಿರ್ಬೋದು ಅಥವಾ ನಮ್ಮ ಕಡೆಯಿಂದ ತಪ್ಪಾಗ್ತಾ ಇರ್ಬೋದು. ನಮಗೇನು ಸರ್ಕಾರದಿಂದ ಸವಲತ್ತುಗಳು ಸಿಗ್ತಾ ಇದ್ದಾವೆ, ಇವು ಸವಲತ್ತುಗಳು ಇದ್ದಾವೆ ಅನ್ನೋ ಉದ್ದೇಶನೂ ಗೊತ್ತಿಲ್ಲ. ಇಂಥ ಒಂದು ಕಾರ್ಯಕ್ರಮ ಮಾಡಿ ಜನಗಳಿಗೆ ತಲುಪಿಸಕ್ಕಂಥ ಕಾರ್ಯಕ್ರಮನ ಮಾಡ್ತಿರೋದ್ರಿಂದ ತುಂಬ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ದಯವಿಟ್ಟು ಇದಕ್ಕೆ ಎಲ್ಲರೂ ಬಂದು ಸಹಕಾರ ನೀಡಬೇಕು ಅಂತ ಕೇಳ್.
ಮಂಜುನಾಥ್ ಅಂದ್ಬಿಟ್ಟು ಕುಣಿಗಲ್ ತಾಲೂಕು ಅಧ್ಯಕ್ಷರು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯಿಂದ ಹನ್ನೊಂದನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಸುಭಾಷ್ ಕಾಲೇಜಿನಲ್ಲಿ ಈ ಕಾನೂನು ಕಾನೂನು ಜಾಗೃತಿ ಮತ್ತು ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಸೊ ಈ ವಿಚಾರದಲ್ಲಿ ಮಕ್ಳಿಗೆ ಸಂಬಂಧಪಟ್ಟಂಗೆ ಆಗ್ಬೋದು, ಇಲ್ಲ ಮಹಿಳೆಯರಿಗಾಗ್ಬೋದು, ಇಲ್ಲ ಹೆಣ್ಮಕ್ಳಿಗಾಗಿರ್ಬೋದು, ಮಹಿಳೆಯರ ಬಗ್ಗೆ ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ, ಬಾಲ ಕಾರ್ಮಿಕರ ಪದ್ಧತಿ, ವರದಕ್ಷಿಣೆ ಕಿರುಕುಳ, ಲೈಂಗಿಕ ಕಿರುಕುಳ, ಸೈಬರ್ ಕ್ರೈಮ್, ಸಂಚಾರ ನಿಯಮ ಉಲ್ಲಂಘನೆ, ಡ್ರಗ್ಸ್ ಬಳಕೆ, ಬಾಲ್ಯ ವಿವಾಹ ಮತ್ತು ಮಾನವ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರೋದ್ರಿಂದ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನ ಆರ್ ಕಾನೂನು ಅರಿವನ್ನು ಮೂಡಿಸ್ಕೋಬೇಕಾಗಿ ತಮ್ಮಗಳಲ್ಲಿ ದಯ ಮನವಿ ಮಾಡ್ಕೊತಾ ಇದ್ದೀವಿ.